ನಮಸ್ಕಾರ, welcome back to my channel. ಹಿಂದಿನ ವಿಡಿಯೋದಲ್ಲಿ shravana ಪುರಾಣದ ಸೋಮವಾರ ವ್ರತ ಎಂಬ ಅಧ್ಯಾಯವನ್ನು ಕೇಳಿದೆವು. ಈ ವಿಡಿಯೋದಲ್ಲಿ ಅಧ್ಯಾಯ ಏಳು ಮಂಗಳಗೌರಿ ವ್ರತ. ಈಶ್ವರನು ಹೇಳುತ್ತಾನೆ, ಅಯ್ಯ ಸನತ್ಕುಮಾರ, ಇನ್ನು ನಿನಗೆ ಉತ್ತಮವಾದ ಭೌಮ ವ್ರತದ ಬಗ್ಗೆ ತಿಳಿಸುವೆನು ಕೇಳು. ಈ ವ್ರತವನ್ನು ಅನುಷ್ಠಾನ ಮಾಡುವುದರಿಂದ ವೈಧವ್ಯವು ನಾಶವಾಗುವುದು. ಇದನ್ನು ವಿವಾಹಾನಂತರ ಸ್ತ್ರೀಯರು ಐದು ವರ್ಷಗಳವರೆಗೆ ಆಚರಿಸಬೇಕು. ಪಾಪನಾಶಕವಾದ ಈ ವ್ರತಕ್ಕೆ ಮಂಗಳಗೌರಿ ವ್ರತವೆಂದು ಹೆಸರು. ವಿವಾಹದ ನಂತರ ಬರುವ ಶ್ರಾವಣ ಮಾಸ ಶುಕ್ಲ ಪಕ್ಷದ ಮೊದಲ ಮಂಗಳವಾರದಂದು ಈ ವ್ರತವನ್ನು ಧಾರಣ ಮಾಡಬೇಕು. ಬಾಳೆಯ ಕಂಬಗಳನ್ನು ಕಟ್ಟಿ ಹೂವಿನ ಮಂಟಪವನ್ನು ಸಿದ್ಧಪಡಿಸಬೇಕು. ಮಂಟಪದ ಛತ್ತಿನ ಮಧ್ಯ ನಾನಾ ವಿಧದ ಫಲಗಳನ್ನು ತೂಗುಬಿಟ್ಟು ರೇಷ್ಮೆಯ ಪರದೆಯನ್ನು ಕಟ್ಟಿ ಮಂಟಪವನ್ನು ಅಲಂಕರಿಸಬೇಕು. ಮಂಟಪದ ಮಧ್ಯೆ ಪೀಠದ ಮೇಲೆ ಸುವರ್ಣ ನಿರ್ಮಿತವಾದ ದೇವಿ ಪ್ರತಿಮೆಯನ್ನು ಸಂಸ್ಥಾಪಿಸಬೇಕು. ಸುವರ್ಣದ ಪ್ರತಿಮೆಯನ್ನು ಮಾಡಿಸುವುದಾಗದಿದ್ದರೆ ತನ್ನ ಶಕ್ತ್ಯಾನುಸಾರ ಬೇರೆ ಧಾತುಗಳಲ್ಲಿ ಗೌರಿ ಪ್ರತಿಮೆಯನ್ನು ತಯಾರಿಸಿಕೊಂಡು ಅದನ್ನು ಮಂಟಪದಲ್ಲಿಟ್ಟು ಪೂಜಿಸಬೇಕು. ಮಂಗಳಗೌರಿಯನ್ನು ಷೋಡಶೋಪಚಾರಗಳಿಂದ ಪೂಜಿಸಬೇಕು. ಹದಿನಾರು ದೂರ್ವಾದಲಗಳಿಂದಲೂ ಹದಿನಾರು ಉತ್ತರಾಣಿ ದಲಗಳಿಂದಲೂ ಅಷ್ಟೇ ಸಂಖ್ಯೆಯ ಅಕ್ಕಿಯ ಕಾಳುಗಳಿಂದಲೂ ಮತ್ತು ಹದಿನಾರು ಕಡಲೆಯ ಬೇಳೆಗಳಿಂದಲೂ ಗೌರಿಯನ್ನು ಪೂಜಿಸಬೇಕು. ದೇವಿಯ ಮುಂದೆ ಹದಿನಾರು ಬತ್ತಿಗಳನ್ನು ಹಚ್ಚಿದ ಒಂದೇ ದೀಪವನ್ನಾಗಲಿ ಅಥವಾ ಹದಿನಾರು ಪ್ರತ್ಯೇಕ ಪ್ರತ್ಯೇಕ ದೀಪವನ್ನಾಗಲಿ ಹಚ್ಚಿಡಬೇಕು. ದೇವಿಗೆ ಮೊಸರನ್ನವನ್ನು ಭಕ್ತಿಯಿಂದ ನಿವೇದಿಸಬೇಕು. ದೇವಿಯ ಹತ್ತಿರ ಕಲ್ಲು ಮರಳು ಇಡಬೇಕು. ಈ ರೀತಿ shravana ದ ಎಲ್ಲ ಮಂಗಳವಾರ ದಿನ ಪೂಜೆಯನ್ನು ಮಾಡುತ್ತಾ ಐದು ವರ್ಷ ಗೌರಿ ಪೂಜೆಯನ್ನು ಮಾಡಿದ ನಂತರ ಉದ್ಯಾಪನೆಯನ್ನು ಮಾಡಬೇಕು. ತಮ್ಮ ತಾಯಿಗೆ ವಾಯನ ದಾನವನ್ನು ಕೊಡಬೇಕು. ಉದ್ಯಾಪನೆಯ ಕ್ರಮವನ್ನು ತಿಳಿಸುವೆನು ಕೇಳು. ಒಂದು ಫಲ ತೂಕದ ಬಂಗಾರದಿಂದ ಗೌರಿ ಪ್ರತಿಮೆಯನ್ನು ಮಾಡಿಸಬೇಕು. ಯಜಮಾನನು ಸಮರ್ಥನಾಗಿದ್ದರೆ ಸ್ತ್ರೀಯು ಬಂಗಾರ ಅಥವಾ ಬೆಳ್ಳಿ ಅಥವಾ ತಾಮ್ರ ಮೊದಲಾದ ಧಾತುಗಳಿಂದ ತಯಾರಿಸಿದ ಅಥವಾ ತಮ್ಮ ಶಕ್ತ್ಯಾನುಸಾರ ತಯಾರಿಸಿದ ಪಾತ್ರೆಯಲ್ಲಿ ಅಕ್ಕಿಯನ್ನು ತುಂಬಿ ಅದರ ಮೇಲೆ ಉಟ್ಟುಕೊಳ್ಳುವ ಹೊಸ ವಸ್ತ್ರ ಮತ್ತು ಹೊಸ ರಮಣೀಯವಾದ ಕುಬುಸಗಳನ್ನು ಇಡಬೇಕು. ಅದರ ಮೇಲ್ಭಾಗದಲ್ಲಿ ದೇವಿಯ ಪ್ರತಿಮೆಯನ್ನು ಸ್ಥಾಪಿಸಬೇಕು. ದೇವಿಯ ಸಮೀಪದಲ್ಲಿ ಬೆಳ್ಳಿಯಿಂದ ತಯಾರಿಸಿದ ತೆಕ್ಕೆಯನ್ನಿತ್ತು ತಾಯಿಗೆ ವಾಯನದಾನವನ್ನು ಕೊಡಬೇಕು. ತಾಯಿಯ ಸ್ಥಾನದಲ್ಲಿರುವ ವೃದ್ಧ ಸುವಾಸಿನಿಗೂ ಮತ್ತು ಹದಿನಾರು ಸುವಾಸಿನಿಯರಿಗೂ ಭೋಜನ ಮಾಡಿಸಬೇಕು. ಹೇ ಸನತ್ಕುಮಾರ, ಈ ಪ್ರಕಾರ ಉದ್ಯಾಪನೆಯನ್ನು ಮಾಡಿದ ಸ್ತ್ರೀಯು ಮುಂದಿನ ಏಳು ಜನ್ಮಗಳಲ್ಲಿ ಸೌಭಾಗ್ಯವನ್ನು ಹೊಂದುವಳು. ಪುತ್ರ ಪೌತ್ರಾದಿಗಳಿಂದ ಅನೇಕ ಸಂಪತ್ತಿನಿಂದ ಕೂಡಿ ಪತಿಯೊಂದಿಗೆ ಸುಖದಿಂದ ಇರುವಳು. ಇದನ್ನು ಕೇಳಿದ ಸನತ್ಕುಮಾರನು, ಹೇ ಶಂಭೋ, ಹಿಂದಕ್ಕೆ ಯಾರಾದರೂ ಈ ವ್ರತವನ್ನು ಆಚರಿಸಿರುವರೇ? ಯಾರು ಆಚರಿಸಿದರು? ಅವರಿಗಾದ ಫಲವೇನು? ಈ ವಿಷಯದಲ್ಲಿ ನನಗೆ ವಿಶ್ವಾಸ ಹುಟ್ಟಲು ಕೃಪೆ ಮಾಡಿ ಇದೆಲ್ಲವನ್ನೂ ತಿಳಿಸುವವನಾಗು ಎಂದು ವಿಜ್ಞಾಪಿಸಲು ಈಶ್ವರನು ಹೇಳುತ್ತಾನೆ, ಹಿಂದಕ್ಕೆ ಕುರುದೇಶದಲ್ಲಿ ಶ್ರುತಕೀರ್ತಿ ಎಂಬ ರಾಜನಿದ್ದನು. ಅವನು ಶಾಸ್ತ್ರಜ್ಞನು, ಕೀರ್ತಿವಂತನು, ಜಿತಶತ್ರುವೂ ಆಗಿದ್ದನು. ಚತುಷಷ್ಟಿ ಕಲೆಗಳನ್ನು ಬಲ್ಲವನಾಗಿದ್ದನು. ಧನುರ್ವಿದ್ಯಾ ವಿಶಾರದನೂ ಆಗಿದ್ದನು. ಇಂಥ ರಾಜನಿಗೆ ಪುತ್ರ ಸಂತಾನವೊಂದನ್ನು ಬಿಟ್ಟು ಉಳಿದೆಲ್ಲ ಸಂಪತ್ತು ಪ್ರಾಪ್ತವಾಗಿದ್ದಿತು. ಸಂತಾನ ವಿಷಯದಲ್ಲಿ ರಾಜನು ಬಹು ಚಿಂತಾಕುಲನಾಗಿದ್ದನು. ಜಪ ಧ್ಯಾನಗಳನ್ನು ಮಾಡಿ ದೇವಿಯ ಆರಾಧನೆಯನ್ನು ಮಾಡಿದನು. ರಾಜನ ಘೋರವಾದ ತಪಸ್ಸಿನಿಂದ ದೇವಿಯು ಪ್ರಸನ್ನಳಾಗಿ, ಹೇ ರಾಜ ಸುವ್ರತ, ನಿನಗೆ ಬೇಕಾದ ವರವನ್ನು ಕೇಳು ಎಂದು ತಿಳಿಸಲು ಶ್ರುತಕೀರ್ತ ರಾಜನು ಏನು ಕೇಳಿದನೆಂದರೆ, ಹೇ ದೇವಿ, ನೀನು ನನ್ನಲ್ಲಿ ಪ್ರಸನ್ನಳಾಗಿದ್ದರೆ ಸಗುಣಿಯಾದ ಸುಲಕ್ಷಣ ಪುತ್ರನನ್ನು ದಯಪಾಲಿಸು. ಹೇ ಮಾತೆ, ನಿನ್ನ ಅನುಗ್ರಹದಿಂದ ಉಳಿದೆಲ್ಲವೂ ನನಗೆ ಪ್ರಾಪ್ತವಾಗಿದ್ದು ಯಾವುದರ ಕೊರತೆಯೂ ಇರುವುದಿಲ್ಲ. ರಾಜನ ಪ್ರಾರ್ಥನೆಯನ್ನು ಕೇಳಿ ದೇವಿಯು ಮುಗುಳ್ನಗುತ್ತಾ ಹೇಳಿದಳು, ಹೇ ರಾಜ, ನೀನು ಅಸಾಧ್ಯವಾದುದನ್ನು ಕೇಳಿರುವಿ. ಆದರೂ ನಿನ್ನ ಮೇಲಿನ ಕೃಪೆಯಿಂದ ಆ ವರವನ್ನು ಕರುಣಿಸುವೆನು. ಹೇ ರಾಜೇಂದ್ರ, ಕೇಳು. ಅತ್ಯಂತ ಗುಣಿಯಾಗಿರುವ ಮಗನನ್ನು ಇಚ್ಛಿಸುವಿಯಾದರೆ ಅವನು ಕೇವಲ ಆರು ವರ್ಷ ಜೀವಿಸಿರುವನು. ಅದಕ್ಕಿಂತ ಹೆಚ್ಚಿನ ಕಾಲ ಜೀವಿಸಲಾರನು. ಇನ್ನು ರೂಪ ವಿದ್ಯಾರಹಿತನಾದ ಮಗನನ್ನು ಬಯಸಿದರೆ ಅವನು ಚಿರಂಜೀವಿಯಾಗಿರುವನು. ವಿಚಾರ ಮಾಡಿ ನಿರ್ಧರಿಸು. ದೇವಿಯ ಈ ಮಾತುಗಳನ್ನು ಕೇಳಿ ರಾಜನು ಚಿಂತಾಕ್ರಾಂತನಾದನು. ನಂತರ ತನ್ನ ಪತ್ನಿಯೊಂದಿಗೆ ಸಮಾಲೋಚಿಸಿ ಗುಣವಂತನಾದ ಪುತ್ರನನ್ನೇ ಪ್ರಾರ್ಥಿಸಿದನು. ದೇವಿಯು ಸರ್ವಲಕ್ಷಣ ಸಂಪನ್ನನಾದ ಕೇವಲ ಹದಿನಾರು ವರ್ಷ ಆಯುಷ್ಯ ಹೊಂದಿದ ಮಗನನ್ನು ತನ್ನ ಭಕ್ತನಾದ ರಾಜನಿಗೆ ದಯಪಾಲಿಸಿ ಹೇಳಿದಳು, ಹೇ ರಾಜ, ನನ್ನ ಮಂದಿರದ ಎದುರಿನಲ್ಲಿ ಒಂದು ಮಾವಿನ ಮರವಿದೆ. ಅದರಲ್ಲಿಯ ಒಂದು ಹಣ್ಣನ್ನು ತಂದು ನನ್ನ ಆಜ್ಞಾನುಸಾರ ನಿನ್ನ ಪತ್ನಿಗೆ ತಿನ್ನಲು ಕೊಡು. ಇದರಿಂದ ನಿಶ್ಚಿತವಾಗಿ ಸದ್ಯದಲ್ಲೇ ಅವಳು ಗರ್ಭವನ್ನು ಧರಿಸುವಳು. ದೇವಿಯ ಆಜ್ಞಾನುಸಾರವಾಗಿಯೇ ರಾಜನು ಮಾಡಿದನು ಮತ್ತು ರಾಣಿಯು ಗರ್ಭಧಾರಣ ಮಾಡಿದಳು. ಹತ್ತನೇ ತಿಂಗಳಿನಲ್ಲಿ ದೇವಸುತನಂತೆ ಕಾಣುವ ಒಬ್ಬ ಮಗನನ್ನು ಪ್ರಸವಿಸಿದಳು. ರಾಜನು ಹರ್ಷಶೋಕ ಎರಡರಿಂದಲೂ ಕೂಡಿದವನಾಗಿ ಮಗುವಿನ ಜಾತಕರ್ಮಾದಿಗಳನ್ನು ಮಾಡಿದನು. ರಾಜನು ಶಿವನನ್ನು ಧ್ಯಾನಿಸುತ್ತಾ ತನ್ನ ಮಗನಿಗೆ ಚಿರಾಯು ಎಂದು ಹೆಸರನ್ನಿಟ್ಟನು. ಮಗನು ಹದಿನಾರು ವರ್ಷದವನಾದ ಮೇಲೆ ರಾಜ ರಾಣಿ ಇಬ್ಬರೂ ಚಿಂತಾಕುಲರಾದರು. ಆಗ ರಾಜನು ವಿಚಾರಿಸಿದನು ಏನೆಂದರೆ, ಈ ಮಗನಾದರೋ ಬಹು ಕಷ್ಟದಿಂದ ದೊರಕಿದ್ದಾನೆ.
ಇವನ ದುಃಖದ ಮೃತ್ಯುವನ್ನು ನನ್ನ ಕಣ್ಣೆದುರು ಹೇಗೆ ನೋಡೇನು? ನಂತರ ರಾಜನು ತನ್ನ ಮಗನನ್ನು ಅವನ ಸೋದರ ಮಾವನೊಂದಿಗೆ ಕಾಶಿಗೆ ಕಳುಹಿಸಲು ವ್ಯವಸ್ಥೆ ಮಾಡಿದನು. ಆಗ ರಾಜಪತ್ನಿ ಯಶಸ್ವಿನಿಯು ತನ್ನ ಸೋದರನಿಗೆ, ಅಯ್ಯ, ಯಾತ್ರಿಕನ ವೇಷವನ್ನು ಹಾಕಿ ನನ್ನ ಮಗನನ್ನೂ ಕಾಶಿಗೆ ಕರೆದುಕೊಂಡು ಹೋಗು. ಹಿಂದಕ್ಕೆ ಈ ಮಗನನ್ನು ಪಡೆಯುವ ಮೊದಲು ಮೃತ್ಯುಂಜಯನನ್ನು ಪ್ರಾರ್ಥಿಸಿದ್ದೆನು. ಆದ್ದರಿಂದ ಈಗ ನಿನ್ನೊಂದಿಗೆ ನನ್ನ ಮಗನನ್ನು ಕಾಶಿ ವಿಶ್ವೇಶ್ವರನ ದರ್ಶನಕ್ಕಾಗಿ ಕೊಟ್ಟು ಕಳುಹಿಸುತ್ತಿರುವೆನು. ನನ್ನ ಮಗನನ್ನು ಕರೆದುಕೊಂಡು ಹೋಗು, ಇವನನ್ನು ಜೋಕೆಯಿಂದ ರಕ್ಷಿಸು ಎಂದು ಮುಂತಾಗಿ ಹೇಳಿದಳು. ಸಹೋದರಿಯ ಮಾತುಗಳನ್ನು ಕೇಳಿ ಅವನು ತನ್ನ ಪತ್ನಿಯೊಂದಿಗೆ ಸೋದರಳಿಯನಾದ ರಾಜಕುಮಾರನನ್ನು ಕರೆದುಕೊಂಡು ಕಾಶಿಗೆ ಹೊರಟನು. ಕೆಲವು ದಿನಗಳ ಪ್ರವಾಸದ ನಂತರ ಅವನು ಆನಂದವೆಂಬ ನಗರಕ್ಕೆ ಬಂದನು. ಆಗ ಅಲ್ಲಿ ವೀರಸೇನ ಎಂಬ ರಾಜನು ಆಳುತ್ತಿದ್ದನು. ಅವನಲ್ಲಿ ಸರ್ವ ಸಂಪತ್ತುಗಳ ಸಮೃದ್ಧಿ ಇದ್ದಿತು. ಆ ರಾಜನಿಗೆ ಮಂಗಳಗೌರಿ ಎಂಬ ಹೆಸರಿನ ಒಬ್ಬ ಮಗಳಿದ್ದಳು. ಸರ್ವಲಕ್ಷಣ ಸಂಪನ್ನಳಾದ ವಿವಾಹ ವಯಸ್ಸಿಗೆ ಬಂದಿದ್ದ ರೂಪ ಲಾವಣ್ಯಯುತಳಾದ ಆ ರಾಜಕುಮಾರಿಯು ನೋಡಲು ಮನೋಹರಳಾಗಿದ್ದಳು. ಎಲ್ಲ ಉಪಮಾನಗಳನ್ನು ತುಚ್ಛೀಕರಿಸುವಂತೆ ಸುಂದರಳಾಗಿದ್ದ ಅವಳು ಒಮ್ಮೆ ನಗರದ ಒಂದು ಉಪವನದಲ್ಲಿ ತನ್ನ ಸಖಿಯರೊಂದಿಗೆ ಕುಳಿತುಕೊಂಡಿದ್ದಳು. ಅಷ್ಟರಲ್ಲಿ ತನ್ನ ಸೋದರ ಮಾವನೊಂದಿಗೆ ಸಂಚರಿಸುತ್ತಾ ಚಿರಾಯು ರಾಜಕುಮಾರನು ಆ ಸ್ಥಳಕ್ಕೆ ಬಂದನು. ಅಲ್ಲಿ ಸ್ವಲ್ಪ ಸಮಯ ವಿಶ್ರಮಿಸಿ ಅವರಿಬ್ಬರೂ ಆ ಉಪವನದಲ್ಲಿರುವ ಕನ್ಯೆಯರನ್ನು ನೋಡಬೇಕೆಂದು ಆತುರರಾಗಿ ಅಲ್ಲಿಯೇ ನಿಂತುಕೊಂಡರು. ಆ ಉಪವನದಲ್ಲಿ ಆಟವಾಡುತ್ತಿದ್ದ ಕನ್ಯೆಯರ ಮಧ್ಯೆ ಒಬ್ಬ ಬಾಲಿಕೆಯು ವಿನೋದದಿಂದ ರಾಜಪುತ್ರಿಯನ್ನು ಕುರಿತು ರಂಡೆ ಎಂದು ಸಿಟ್ಟಿಗೆದ್ದವರಂತೆ ಅಶ್ಲೀಲ ಮಾತುಗಳನ್ನಾಡಿದಳು. ಆ ಅಶುಭ ಮಾತನ್ನು ಕೇಳಿದ ರಾಜಕುಮಾರಿಯು ಹೇಳಿದಳು, ಹೇ ಸಖಿ, ನೀನು ಈ ತರಹ ಅಶುಭವಾದುದನ್ನು ಏಕೆ ಮಾತನಾಡಿದಿ? ನಮ್ಮ ಕುಲದಲ್ಲಿಯಂತೂ ಇಂಥ ಸ್ತ್ರೀ ಯಾರೂ ಇರುವುದಿಲ್ಲ. ಹೇ ಸಖಿ, ಮಂಗಳಗೌರಿ ದೇವಿಯ ಪ್ರಸಾದದಿಂದ ಮತ್ತು ಮಂಗಲಗೌರಿ ವ್ರತದ ಪ್ರಭಾವದಿಂದ ವಿವಾಹ ಸಮಯದಲ್ಲಿ ನನ್ನ ಕೈಯೊಳಗಿನ ಮಂತ್ರಾಕ್ಷತೆಗಳು ಯಾವ ವರನ ತಲೆಯ ಮೇಲೆ ಬೀಳುವವೋ ಅವನು ಅಲ್ಪಾಯುಷಿಯಾಗಿದ್ದರೂ ಚಿರಾಯು ಆಗುವನು. ನಂತರ ಆ ಕನ್ಯೆಯರೆಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಹೊರಟು ಹೋದರು. ಅಂದಿನ ದಿನವೇ ರಾಜಕುಮಾರಿಯಾದ ಮಂಗಲಾಗೌರಿಯ ವಿವಾಹ ದಿನವಾಗಿತ್ತು. ಬಾಹ್ಲೀಕ ದೇಶದ ರಾಜನಾದ ದೃಢವರ್ಮನ ಮಗನಾದ ಸುಕೇತು ಎಂಬ ವರನಿಗೆ ಕೊಟ್ಟು ಅವಳ ವಿವಾಹ ಮಾಡುವುದು ನಿಶ್ಚಿತವಾಗಿತ್ತು. ಆ ಸುಕೇತು ವರನಾದರೋ ಮೂರ್ಖನೂ ದಡ್ಡನೂ ಕುರೂಪಿಯೂ ಕಿವುಡನೂ ಆಗಿದ್ದನು. ಇದನ್ನು ನೋಡಿ ವರ ಪಕ್ಷದಲ್ಲಿ ಕೆಲವರು, ಇವಳಿಗೆ ಬೇರೊಬ್ಬ ವರನನ್ನು ಹುಡುಕಿ ಅವಳಿದ್ದಲ್ಲಿ ಕರೆದುಕೊಂಡು ಹೋಗಬೇಕು, ಅವರಿಬ್ಬರ ವಿವಾಹದ ನಂತರ ಸುಕೇತುವು ವಿವಾಹ ಸ್ಥಳಕ್ಕೆ ಹೋಗಲಿ ಎಂದು ತಮ್ಮ ತಮ್ಮಲ್ಲಿ ಆಲೋಚಿಸಿದರು. ನಂತರ ಅಲ್ಲಿಯೇ ಉಪವನದಲ್ಲಿದ್ದ ಚಿರಾಯು ಎಂಬ ಪುರುಷನನ್ನು ಮತ್ತು ಅವನ ಸೋದರ ಮಾವನನ್ನು ಕಂಡು ಅವರಿದ್ದಲ್ಲಿ ಹೋಗಿ ತಮ್ಮ ಕಾರ್ಯಸಿದ್ಧಿಗಾಗಿ ಚಿರಾಯುವನ್ನು ತಮ್ಮೊಡನೆ ಕಳಿಸುವಂತೆ ಅವನ ಸೋದರ ಮಾವನಿಗೆ ತಿಳಿಸಿದರು. ಪರೋಪಕಾರಕ್ಕೆ ಸದೃಶವಾದ ಬೇರೊಂದು ಧರ್ಮವಿಲ್ಲವಷ್ಟೇ. ಮಾತುಲನು ಅವರ ಮಾತಿನಿಂದ ಒಳಗೊಳಗೇ ಸಂತುಷ್ಟನಾದನು. ಏಕೆಂದರೆ ಅವನು ಈ ಮೊದಲು ಉಪವನದಲ್ಲಿ ಮಂಗಲಗೌರಿಯೂ ಮಾತನಾಡಿದ್ದನ್ನು ಒಮ್ಮೆ ಕೇಳಿದ್ದರಿಂದ ಅವನಿಗೆ ಇದರಿಂದ ಸಂತಸವಾಯಿತು. ಆದರೂ ಅದನ್ನು ತೋರಗೊಡದೆ ಅವನು, ಭೋ, ನಮ್ಮ ಹುಡುಗನನ್ನು ಅದೆಂತು ಕೇಳುತ್ತಿರುವಿರಿ? ನಿಮ್ಮ ಕಾರ್ಯ ಸಾಧನೆಗೆ ವಸ್ತ್ರ ಆಭರಣಾದಿಗಳನ್ನು ಕೇಳಬೇಕಲ್ಲವೇ? ಎಲ್ಲಿಯೂ ಅನ್ಯವರನನ್ನು ಕೊಡುವಂತೆ ಕೇಳುವುದು ಕಂಡಿಲ್ಲ. ಆದರೂ ನಿಮ್ಮ ಮೇಲಿನ ಗೌರವದಿಂದ ನಮ್ಮ ಹುಡುಗ ಚಿರಾಯುವನ್ನು ನಿಮ್ಮೊಡನೆ ಕಳುಹಿಸಿಕೊಡುತ್ತಿದ್ದೇನೆ ಎಂದು ಹೇಳಿದನು. ಆ ವರ ಪಕ್ಷದವರು ಚಿರಾಯುವನ್ನು ಕರೆದುಕೊಂಡು ಹೋಗಿ ಮಂಗಲಗೌರಿಯೊಂದಿಗೆ ಅವನ ವಿವಾಹ ಕಾರ್ಯವನ್ನು ಸಿದ್ಧ ಮಾಡಿದರು. ಸಪ್ತಪದಿ ಮೊದಲಾದ ವಿವಾಹ ವಿಧಿಗಳನ್ನು ನಡೆದ ನಂತರ ಅವರಿಬ್ಬರನ್ನು ಆ ರಾತ್ರಿ ಪಾರ್ವತಿ ಪರಮೇಶ್ವರರ ದರ್ಶನಕ್ಕೆ ಕರೆದುಕೊಂಡು ಹೋದರು. ಆ ರಾತ್ರಿ ಚಿರಾಯುವು ಮಂಗಳಗೌರಿಯೊಂದಿಗೆ ಹರ್ಷಭರಿತನಾಗಿ ಮಲಗಿಕೊಂಡನು. ಅಂದಿನ ದಿನವೇ ಚಿರಾಯುವಿಗೆ ಹದಿನಾರು ವರ್ಷಗಳು ತುಂಬಿದವು. ಆ ದಿನ ರಾತ್ರಿ ಕಾಲನು ಸರ್ಪರೂಪದಿಂದ ಅವನು ಮಲಗಿಕೊಂಡ ಸ್ಥಳಕ್ಕೆ ಬಂದನು. ಅಷ್ಟರಲ್ಲಿ ರಾಜಕುಮಾರಿ ಮಂಗಳಾಗೌರಿಯು ದೈವಯೋಗದಿಂದ ಎಚ್ಚೆತ್ತು ಅಲ್ಲಿದ್ದ ಮಹಾಸರ್ಪವನ್ನು ಕಂಡು ಭಯ ವಿಹ್ವಲಳಾಗಿ ನಡುಗತೊಡಗಿದಳು. ಆದರೂ ಧೈರ್ಯವನ್ನು ತಂದುಕೊಂಡು ಆ ಸರ್ಪವನ್ನು ಪೂಜಿಸಿದಳು. ಷೋಡಶೋಪಚಾರಗಳಿಂದ ಪೂಜಿಸಿ ಕುಡಿಯಲು ಸಾಕಷ್ಟು ಹಾಲನ್ನು ಸರ್ಪದ ಎದುರಿನಲ್ಲಿ ಇಟ್ಟಳು. ನಂತರ ದೀನವಾಣಿಯಿಂದ ಸರ್ಪವನ್ನು ಪ್ರಾರ್ಥಿಸಿ ಸ್ತುತಿಸಿದಳು. ಹೇ ದೇವಿ, ನಾನು ಉತ್ತಮವಾದ ವ್ರತವನ್ನು ಆಚರಿಸುವೆನು. ನನ್ನ ಪತಿಯು ಸರ್ಪ ಭಯದಿಂದ ಪಾರಾಗುವಂತೆ ಮತ್ತು ಚಿರಂಜೀವಿಯಾಗುವಂತೆ ಅನುಗ್ರಹಿಸು ಎಂದು ಪ್ರಾರ್ಥಿಸಿದಳು. ಅಷ್ಟರಲ್ಲಿ ಆ ಸರ್ಪವು ಅಲ್ಲಿಯೇ ಇದ್ದ ಒಂದು ಕಮಂಡಲಿನಲ್ಲಿ ಪ್ರವೇಶಿಸಿತು. ಆಗ ಮಂಗಲಗೌರಿಯು ತನ್ನ ಕುಪ್ಪಸದಿಂದ ಆ ಕಮಂಡಲದ ಬಾಯಿಯನ್ನು ಗಟ್ಟಿಯಾಗಿ ಕಟ್ಟಿದಳು. ಅಷ್ಟರಲ್ಲಿ ಅವಳ ಪತಿಯಾದ ಚಿರಾಯು ತನ್ನ ದೇಹವನ್ನು ಒಡ್ಡು ಮುರಿಯುತ್ತಾ ಎಚ್ಚೆತ್ತು, ಹೇ ಪ್ರಿಯೆ, ನನಗೆ ಬಹು ಹಸಿವೆಯಾಗಿದೆ ಎಂದು ಹೇಳಲು ಅವನ ಪತ್ನಿಯು ತನ್ನ ತಾಯಿಯ ಬಳಿಗೆ ಹೋಗಿ ಪಾಯಸವನ್ನು ಲಡ್ಡುಗಳನ್ನು ಇಸಿದು ತಂದು ಕೊಡಲು ಚಿರಾಯುವು ಸಂತಸದಿಂದ ಅವೆಲ್ಲವನ್ನೂ ಸೇವಿಸಿದನು. ಮುಂದೆ ಕೈ ತೊಳೆಯುವ ಸಮಯದಲ್ಲಿ ಅವನ ಬೆರಳಿನಿಂದ ರಾಜಮುದ್ರಿಕೆಯ ಉಂಗುರವು ಕೆಳಗೆ ಬಿದ್ದಿತು. ಇದನ್ನರಿಯದ ಅವನು ತಾಂಬೂಲವನ್ನು ಸ್ವೀಕರಿಸಿ ಪುನಃ ಮಲಗಿಕೊಂಡನು. ಇಷ್ಟೆಲ್ಲ ನಡೆದ ನಂತರ ಮಂಗಲಗೌರಿಯು ಕಮಂಡಲು ಪಾತ್ರೆಯನ್ನು ಎತ್ತಿ ಹೊರಗೆ ಒಗೆಯಬೇಕೆಂದು ಹೋದಳು. ಆದರೂ ವಿಧಿ ವೈಚಿತ್ರ್ಯದಿಂದ ಅವಳು ಅಲ್ಲಿ ಸರ್ಪವನ್ನು ಕಾಣದೆ ಆ ಸ್ಥಳದಲ್ಲಿ ಚಮಕಿಸುವ ಹಾರದ ಕಾಂತಿಯನ್ನು ಕಂಡು ವಿಸ್ಮಿತಳಾದಳು. ಪಾತ್ರೆಯ ಒಳಗಿರುವ ಹಾರವನ್ನು ತೆಗೆದುಕೊಂಡು ತನ್ನ ಕೊರಳಲ್ಲಿ ಕಟ್ಟಿಕೊಂಡಳು. ಇತ್ತ ರಾತ್ರಿ ಇನ್ನು ಸ್ವಲ್ಪ ಉಳಿದಿರುವಾಗ ಸೋದರ ಮಾವನು ಬಂದು ಚಿರಾಯುವನ್ನು ಕರೆದುಕೊಂಡು ಹೋದನು. ಇಷ್ಟೆಲ್ಲ ಮುಗಿದ ನಂತರ ವರ ಪಕ್ಷದವರು ಸುಕೇತುವನ್ನು ಕರೆದುಕೊಂಡು ರಾಜಕುಮಾರಿ ಮಲಗಿರುವಲ್ಲಿ ಬಂದರು. ಇವನನ್ನು ನೋಡಿ ಮಂಗಲಾಗೌರಿಯು ಇವನು ತನ್ನ ಪತಿಯಲ್ಲವೆಂದು ತಿಳಿಸಿದಳು. ವರಪಕ್ಷದವರೆಲ್ಲ, ಹೇ ಶುಭೆ, ಇದೇನು ಹೇಳುತ್ತಿರುವಿ? ಇವನಲ್ಲದೆ ಬೇರೊಬ್ಬನು ನಿನ್ನ ಪತಿಯಾಗಿರುವನೆಂಬ ವಿಷಯದಲ್ಲಿ ಏನಾದರೂ ಗುರುತು ಇದ್ದರೆ ಅದನ್ನು ನಮಗೆ ತೋರಿಸು ಎಂದು ಕೇಳಿದರು. ಆಗ ಮಂಗಲಗೌರಿಯು ಹೇಳಿದಳು, ನನ್ನ ಪತಿಯಿಂದ ರಾತ್ರಿಯಲ್ಲಿ ನನಗೆ ಈ ನವರತ್ನ ಖಚಿತ ಅಂಗುಲೀಯಕವು ಕೊಡಲ್ಪಟ್ಟಿದೆ. ಇದನ್ನು ಬೇಕಾದರೆ ಇವನ ಬೆರಳಲ್ಲಿ ಇಟ್ಟು ನೋಡಿರಿ. ನನ್ನ ಪತಿಯು ರಾತ್ರಿ ರತ್ನಖಚಿತವಾದ ಹಾರವನ್ನು ನನಗೆ ಕೊಟ್ಟಿರುವನು. ಇವನು ತಂದಿರುವ ಹಾರವು ಬೇರೆಯೇ ಆಗಿದೆ. ಇದಲ್ಲದೆ ರಾತ್ರಿ ಆಮ್ರಸೇಚನೆ ಮಾಡುವ ಸಮಯದಲ್ಲಿ ನನ್ನ ಪತಿದೇವನ ಕೆಂಪು ಗಾಲಿನ ಪಾದದ ಗುರುತು ನನ್ನ ತೊಡೆಯ ಮೇಲಿದೆ. ಬೇಗನೆ ಎಲ್ಲರೂ ನೋಡಿರಿ. ಇಷ್ಟೇ ಅಲ್ಲದೆ ರಾತ್ರಿ ಸಂಭಾಷಣೆ ಮತ್ತು ಭಕ್ಷ್ಯಗಳು ಏನು ನಡೆದವೋ ಅದೆಲ್ಲವನ್ನೂ ಇವನು ಹೇಳಿದರೆ ಸಾಕು, ಇವನೇ ನನ್ನ ಪತಿಯಾಗಲಿ. ಮಂಗಲಾಗೌರಿಯು ಮಾತನ್ನು ಕೇಳಿ ವರಪಕ್ಷದವರೆಲ್ಲ ಅವಳ ಮಾತನ್ನು ಮೆಚ್ಚಿ ಹಾಗೇ ಆಗಲೆಂದರು. ಸುಕೇತುವು ತಾನು ಅವಳ ಪತಿಯೆಂದು ಸಿದ್ಧಪಡಿಸಲು ಹೇಳಿದ ಗುರುತುಗಳಲ್ಲಿ ಒಂದೂ ಸಿದ್ಧಪಡಲಿಲ್ಲ. ಆಗ ಎಲ್ಲರೂ ಈ ಸಂಬಂಧವನ್ನು ನಿಷೇಧಿಸಿದರು. ನಂತರ ವರಪಕ್ಷದವರೆಲ್ಲ ಬಂದ ಹಾದಿಗೆ ಸುಂಕವಿಲ್ಲದೆ ತಿರುಗಿ ಹೊರಟು ಹೋದರು. ಮಂಗಲಾಗೌರಿಯ ತಂದೆಯಾದ ಶ್ರುತಕೀರ್ತಿಯು ಉಳಿದವರಿಗೆ ಅನ್ನಸತ್ರವನ್ನು ನಡೆಸಿದನು. ವರಪಕ್ಷದ ವೃತ್ತಾಂತವು ಕರ್ಣೋಪಕರ್ಣವಾಗಿ ಎಲ್ಲರಿಗೂ ತಿಳಿಯಿತು. ಸುಕೇತುವು ಸ್ವರೂಪತಃ ಕುರೂಪನಾಗಿದ್ದರಿಂದ ಬೇರೊಬ್ಬನನ್ನು ಆದರದಿಂದ ವಿವಾಹ ಸ್ಥಳಕ್ಕೆ ಕರೆತಂದಿದ್ದರು ಎಂಬ ವಿಷಯವೂ ಎಲ್ಲರಿಗೂ ತಿಳಿಯಿತು. ಅನಂತರ ರಾಜನು ಬುರುಕೆಯನ್ನು ಹೊದಿಸಿ ಮಂಗಲಾಗೌರಿಯನ್ನು ಅರಮನೆಯ ಒಳಗೆ ಕೂಡಿಸಿದನು. ಸೋದರ ಮಾವನೊಂದಿಗೆ ಒಂದು ವರ್ಷ ಕ್ಷೇತ್ರಯಾತ್ರೆಯ ನಿಮಿತ್ತ ಎಲ್ಲೆಡೆ ಸಂಚರಿಸಿ ಚಿರಾಯು ತನ್ನ ಅತ್ತೆಯ ಮನೆಯಲ್ಲಿ ಏನು ನಡೆದಿದೆ ಎಂಬುದನ್ನು ತಿಳಿಯಲು ಪುನಃ ಅಲ್ಲಿಗೆ ಹೋದನು. ಪರದೆಯೊಳಗಿಂದಲೇ ಮಂಗಲಾಗೌರಿಯು ತನ್ನ ಪತಿಯನ್ನು ದೂರದಲ್ಲಿ ನೋಡಿ ಬಹು ಸಂತೋಷಭರಿತಳಾದಳು. ತನ್ನ ಗಂಡ ಬಂದಿರುವ ವಿಷಯವನ್ನು ತನ್ನ ತಂದೆ ತಾಯಿಗಳಿಗೆ ತಿಳಿಸಿದಳು. ತನ್ನ ಆಪ್ತ ಮಿತ್ರರನ್ನು ಕರೆಸಿ ರಾಜನು ತನ್ನ ಮಗಳಾದ ಮಂಗಳಾಗೌರಿಯಿಂದ ಪೂರ್ವದಲ್ಲಿ ಹೇಳಲ್ಪಟ್ಟ ಗುರುತುಗಳನ್ನು ಪರೀಕ್ಷಿಸಿದನು.
ಎಲ್ಲವೂ ಈ ಚಿರಾಯುವಿಗೆ ಸರಿಯಾಗಿ ಸಂಬಂಧಿಸಿರುವುದನ್ನು ಕಂಡು ತನ್ನ ಮಗಳನ್ನು ಅವನಿಗೆ ಒಪ್ಪಿಸಿದನು. ನಂತರ ಶಿಷ್ಯರೊಂದಿಗೆ ಕೂಡಿ ರಾಜನು ವಿವಾಹ ಮಹೋತ್ಸವವನ್ನು ಸಂಭ್ರಮದಿಂದ ನೆರವೇರಿಸಿದನು. ವಸ್ತ್ರಾಭರಣಗಳನ್ನು, ಸೇನಾ, ಅಶ್ವ, ಗಜ, ರಥಾದಿಗಳನ್ನು ಕೊಟ್ಟು ಇನ್ನೂ ಅನೇಕ ಉಡುಗೊರೆಗಳನ್ನು ಕೊಟ್ಟು ರಾಜನು ತನ್ನ ಪತ್ನಿಯೊಂದಿಗೆ ನವದಂಪತಿಗಳನ್ನು ಬೀಳ್ಕೊಟ್ಟನು. ಮುಂದೆ ಚಿರಾಯುವು ತನ್ನ ಪತ್ನಿಯನ್ನು ಕರೆದುಕೊಂಡು ಸೋದರ ಮಾವನೊಂದಿಗೆ ಸೇನಾಸಹಿತ ತನ್ನ ಪಿತೃರಾಜಧಾನಿಗೆ ತಿರುಗಿ ಬಂದನು. ಮಗನು ತಿರುಗಿ ಬಂದಿರುವುದನ್ನು ದೂತರ ಮುಖದಿಂದ ತಿಳಿದ ರಾಜದಂಪತಿಗಳಿಗೆ ದೈವವು ಹೇಗೆ ಬದಲಿಸಿತು ಎಂದು ಅವರ ಮಾತಿನಲ್ಲಿ ವಿಶ್ವಾಸವೇ ಹುಟ್ಟಲಿಲ್ಲ. ಅಷ್ಟರಲ್ಲಿ ಸಾಕ್ಷಾತ್ ಮಗನೇ ಅವರೆದುರು ಬಂದು ತಂದೆ ತಾಯಿಗಳ ಪಾದಗಳಲ್ಲಿ ಭಕ್ತಿಯಿಂದ ಬಾಗಿ ನಮಿಸಿದನು. ಆಗ ತಂದೆ ತಾಯಿಗಳು ಅವನ ನೆತ್ತಿಯನ್ನು ಮೂಸಿ ನೋಡಿ ಬಹು ಸಂತೋಷವನ್ನು ಹೊಂದಿದರು. ಸೊಸೆಯಾದ ಮಂಗಳಗೌರಿಯು ಅತ್ತೆ ಮಾವಂದಿರಿಗೆ ನಮಿಸಿದಳು. ಅತ್ತೆಯು ತನ್ನ ಸೊಸೆಯನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ನಡೆದ ವೃತ್ತಾಂತವನ್ನೆಲ್ಲ ತಿಳಿಸಲು ಕೇಳಿದಳು. ಸೊಸೆಯೂ ಕೂಡ ಮಂಗಲಗೌರಿ ವ್ರತದ ಉತ್ತಮವಾದ ಮಹಾತ್ಮೆಯನ್ನೆಲ್ಲ ಹೇಳಿದಳು ಮತ್ತು ವಿವಾಹದ ಮುಂದೆ ನಡೆದುದೆಲ್ಲವನ್ನೂ ಯಥಾರ್ಥವಾಗಿ ತಿಳಿಸಿದಳು. ಹೇ ಸನತ್ಕುಮಾರ, ಮಂಗಲಾಗೌರಿ ವ್ರತವು ಈ ಪ್ರಕಾರವಾಗಿರುವುದನ್ನು ನಿನಗೆ ತಿಳಿಸಿದೆನು. ಯಾರು ಈ ವ್ರತಕಥೆಯನ್ನು ಕೇಳುವರೋ ಹೇಳುವರೋ ಅವರ ಮನೋರಥಗಳೆಲ್ಲವೂ ಶೀಘ್ರವಾಗಿ ಸಿದ್ಧಿಸುವವು. ಸೂತರು ಹೇಳುತ್ತಾರೆ, ಭೋ ಶೌನಕಾದಿ ಋಷಿಗಳೇ, ಈ ಪ್ರಕಾರ ಈಶ್ವರನು ಸನತ್ಕುಮಾರನಿಗೆ ಮಂಗಲಾಗೌರಿ ವ್ರತವನ್ನು ಹಾಗೂ ಅದರ ಮಹಾತ್ಮೆಯನ್ನು ತಿಳಿಸಲು ಸನತ್ಕುಮಾರನು ಶೀಘ್ರ ಸಿದ್ಧಿಪ್ರದವಾದ ಅದನ್ನು ಕೇಳಿ ಮಹಾನಂದಭರಿತನಾದನು. ಇಲ್ಲಿಗೆ ಶ್ರೀ ಸ್ಕಂದ ಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ಮಂಗಲಗೌರಿ ವ್ರತಕಥನ ಎಂಬ ಏಳನೇ ಅಧ್ಯಾಯವು ಸಮಾಪ್ತವಾಯಿತು.